ನಮಸ್ಕಾರ ವೀಕ್ಷಕರೇ, Vijayapur to Ayodhya ಪಾದಯಾತ್ರೆ ನಿಮಿತ್ತವಾಗಿ ಕೇದಾರ್ಲಿಂಗ್ ಕುಮಾರ್ ಹಾಗೂ ಸಂಗಡಿಗರು ಇಲ್ಲಿವರೆಗೆ ಎಂಟುನೂರ ಮೂವತ್ತು ಕಿಲೋಮೀಟರ್ ಪ್ರಯಾಣಿಸಿದಂತಾಗಿದೆ. ಸದ್ದು ಹೊರತಕ್ಕಂಥದ್ದು ಜಬಲ್ಪುರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊರಡ್ತಾ ಇದ್ದಾರೆ ಅವರು. ರಾಷ್ಟ್ರೀಯ ಹೆದ್ದಾರಿ ನಲವತ್ತ್ನಾಲ್ಕು. ಈ ರಸ್ತೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಜಾಳಿಗೆ ಥರ ಕಾಣ್ತಾ ಇದೆ. ಇದು ಅರಣ್ಯದಲ್ಲಿ ಹೋಗ್ತಾ ಇರ್ತಕ್ಕಂಥ ರಸ್ತೆ. ಇದು ಅರಣ್ಯದಲ್ಲಿ ಹೋಗುತ್ತಂಥ ರಸ್ತೆಯಲ್ಲಿ ಪಕ್ಕದಲ್ಲಿ ಒಂದು ರೋಡಿನ ಪಕ್ಕದಲ್ಲಿ ಒಂದು ಜಾಳಿಗೆ ಥರ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ, ಇದು ಒಂದು ವನ್ಯ ಮೃಗಗಳ ಒಂದು ವಾಸಸ್ಥಳ. ಸಿವನಿ ಎಂಬ ಜಿಲ್ಲೆಯಲ್ಲಿ ಅರ ಅರಣ್ಯ ಬರ್ತದೆ. ಆ ಅರಣ್ಯದಲ್ಲಿ ಕಾಡು ಪ್ರಾಣಿಗಳಾದ ಹುಲಿ, ಚಿರತೆ, ಸಿಂಹ ಹಾಗೂ ಈ ಹೈನಾ ಇನ್ನಿತರ ಪ್ರಾಣಿಗಳು ಅಲ್ಲಿ ವಾಸವಾಗಿಸ್ತವೆ. ಆದ ಕಾರಣ ಅವ್ರು ರಸ್ತೆಯಲ್ಲಿ ಹೋಗುವವರಿಗೆ ಯಾವುದೇ ರೀತಿಯನ್ನು ತೊಂದರೆ ಆಗಬಾರ್ದು ಅಂದ್ಕೊಂಡು ಅವು ಹೈವೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ರಸ್ತೆಯಲ್ಲಿ ಮ ಪಕ್ಕದಲ್ಲಿ ಒಂದು ಕಟೌಟ್ ಥರ ಒಂದು ಇದನ್ನು ತಂತಿ ಬೇಲಿಯನ್ನು ಹಾಕಿದ್ದಾರೆ. ಆ ಅದನ್ನು ದಾಟಿಕೊಂಡು ರಸ್ತೆಯಲ್ಲಿ ಹೋಗುವವರಿಗೆ, ಪಾದಚಾರಿಗಳಿಗೆ ಹೋಗುವವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದಂತೆ ಒಂದು ತಂತಿ ಬೇಲಿನ ಹಾಕಿದ್ದಾರೆ. ನೀವು ನೋಡ್ತಕ್ಕಂಥ ವಿಡಿಯೋದಲ್ಲಿ ಹಲವಾರು ವಾಹನಗಳು ತಿರುಗ್ತಾ ಇದ್ದಾವೆ. ಹಾಗೆ ಪಾದಚಾರಿಗಳಾಗಿ ಇವರೇ ಹೋಗ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿ ಪ್ರಾಣಿಗಳು ಇವರಿಗೆ ತೊಂದರೆಯನ್ನು ಕೊಡಬಾರ್ದು. ರಸ್ತೆಯ ಬದಿ ಹೋಗತಕ್ಕಂಥವ್ರು ವಾಹನಗಳಲ್ಲಿ ಅಥವಾ ಪಾದಚಾರಿಗಳಲ್ಲಿ ಯಾವುದೇ ತೊಂದರೆಗಳನ್ನು ಆಗಬಾರ್ದು ಅಂಥೇಳಿ ಮಧ್ಯಪ್ರದೇಶ ಸರ್ಕಾರವು ಆ ರಾಷ್ಟ್ರೀಯ ಹೆದ್ದಾರಿ ಉದ್ದಕ್ಕೂ ಅಲ್ಲಿ ವನ್ಯ ಮೃಗಗಳ ದಾರಿಗಳಲ್ಲಿ ಅವು ಪ್ರಾಣಕ್ಕೂ ಅಪಾಯನೂ ಆಗಿರಬಾರ್ದು ಹಾಗೂ ಮನುಷ್ಯರಿಗೂ ಯಾವುದೇ ರೀತಿ ಅಪಾಯವನ್ನು ಆಗಬಾರ್ದು ಅಂದುಕೊಂಡು ಅಲ್ಲಿ ಒಂದು ತಂತಿ ಜಾಳಿಗೆಯನ್ನು ಹೊಡೆದಿದ್ದಾರೆ. ನೀವು ನೋಡ್ಬೋದು, ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರಸ್ತೆ ಪಕ್ಕದಲ್ಲಿ ಕೇದಾರ್ಲಿಂಗ್ ಹಾಗೂ ನೂರವರು ಕಾಣ್ತಾ ಇದ್ದಾರೆ. ಈ ಬದಿ ಕೂಡ ಎರಡೂ ಬದಿ ಕೂಡ ಈ ಜಾ ತಂತಿ ಜಾಳಿಗೆಯನ್ನು ಹೊಡೆದಿದ್ದಾರೆ. ಒಂದೇ ಕಡೆ ಹೊಡೆದಿಲ್ಲ, ಎರಡೂ ಸೈಡ್ ಇದಾವೆ ನೋಡಿ. ನೀವು ಅಲ್ಲಿ ಇರ್ತಕ್ಕಂಥ ಇದರಲ್ಲಿ ಅವರು ಇದು ಕಾಣಿಸ್ತದ, ಒಂದು ತಂತಿ ಜಾಳಿಗೆಯನ್ನು ಕಾಣಿಸ್ತಾ ಇದೆ. ಆ ಜಾಳಿಗೆ ಒಳಗಡೆ ಇವರು ಹೋಗಿರ್ತಕ್ಕಂಥ ಕೇದಾರ್ಲಿಂಗ್ ಕುಂಬಾರ ಹಾಗೂ ನೂರ್ ನದಾಫ್ ಹಾಗೂ ಪುದಾಳ್ ಅವರು ಹಾಗೂ ಕೊಪ್ಪ ರೇವಣಸಿದ್ದವರು ಅಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗೆ ಒಂದು ಶ್ರೀರಾಮನ ಒಂದು ಧ್ವಜವನ್ನು ಹಿಡಿದುಕೊಂಡು ಆ ಶ್ರೀರಾಮನ ಒಂದು ಅದರಲ್ಲಿ ಇರ್ತಕ್ಕಂಥ ಒಂದು ಸ್ಟ್ಯಾಚುವನ್ನು ಒಳಗಡೆ ಕಾಣ್ತಾ ಇದೆ. ಅದರ ಧ್ವಜದಲ್ಲಿ ಹಾಗೆ ಕೆಳಗಡೆ ಕೂತ್ಕೊಂಡಿರೋದು ಈ ಹನುಮಾನು ಕೂಡ ಇದ್ದಾನೆ. ಅಲ್ಲಿ ರಸ್ತೆ ಪಕ್ಕದಲ್ಲಿ ವಿಶ್ರಾಂತಿಯನ್ನು ಪಡೆದರು. ಹಾಗೆ ವಿಶ್ರಾಂತಿ ಪಡೆದುಕೊಂಡು ಹಾಗೆ ಎಂದಿನಂತೆ ಮುಂದೆ ಪ್ರಯಾಣವನ್ನು ಬೆಳೆಸಿದ್ದಾರೆ.
ನಿನ್ನೆ ರಾತ್ರಿ ಕುರಾಯಿ ನಗರದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಕುರಾಯಿ ನಗರದಲ್ಲಿ ವಾಸ್ತವ್ಯ ಹೂಡಿ ಅವರು ಅಲ್ಲಿರ್ತಕ್ಕಂಥ ಕುರಾಯಿ ನಗರದಲ್ಲಿ ಇವರಿಗಾಗಿ ಒಂದು ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಎಲ್ಲ ರೀತಿಯನ್ನು ಸೌಕರ್ಯವನ್ನು ಅಲ್ಲಿಯ ಸ್ಥಳೀಯರು ಇವರಿಗಾಗಿ ವ್ಯವಸ್ಥೆಯನ್ನು ಮಾಡಿದರು. ಎಂದಿನಂತೆ ಇವರು ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಗಂಟೆಗೆ ತಮ್ಮ ಪಾದಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಹಾಗೆ ಬರುವಾಗ ತ ಕುರಾಯಿ ನಗರದಿಂದ ಸಿವನಿ ಎಂಬ ಜಿಲ್ಲಾ ಕೇಂದ್ರ ಕಡೆ ಹೊರಟಿದ್ದಾರೆ ಅವರು. ಹಾಗೆ ರಸ್ತೆ ಪಕ್ಕದಲ್ಲಿ ಹೊರಡುವಾಗ ಯಾವುದೇ ಭಯ ಅಂಜಿಕೆ ಇಲ್ಲಾರದೆ, ಒಂದು ಪ್ರಾಣಿಯ ಒಂದು ಭಯವಿಲ್ಲಾರದೆ ಇವರು ಹೇಗೆ ಹೋಗ್ತಾ ಇದ್ದಾರೆ. ಕಾರಣ ಇವರು ಹೋಗ್ತಕ್ಕಂಥ ರಸ್ತೆ ಪಕ್ಕದಲ್ಲಿ ಒಂದು ಜಾಳಿಗೆಯನ್ನು ಹೊಡೆದಿದ್ದಾರೆ, ಕಬ್ಬಿಣದ ಜಾಳಿಗೆ. ಆ ಒಂದು ಕಬ್ಬಿಣದ ಜಾಳಿಗೆ ಹೊಡೆಯೋದ್ರಿಂದ ಯಾವುದೇ ಪ್ರಾಣಿಗಳು ಇವರಿಗೆ ಅಪಾಯವನ್ನು ತಂದೊಡ್ಡುವುದಿಲ್ಲ. ಹಾಗೆ ಪ್ರಾಣಿಗಳ ಅಪಾಯ ಒಡ್ಡುವುದಲ್ಲದೆ ಜೊತೆಗೆ ಆ ರಸ್ತೆಯಲ್ಲಿ ಪ ಒಂದು ರೋಡ್ ಕ್ರಾಸ್ ಮಾಡ್ತಿರ್ತಾವೆ ಪ್ರಾಣಿಗಳು ಕೂಡ. ಅವುಗಳು ಹೋಗುವಾಗ ಹೈವೇಯಲ್ಲಿ ಹೋಗತಕ್ಕಂಥ ಸಮಯದಲ್ಲಿ ಈ ಲಾರಿ ಮತ್ತು ಬಸ್ಸು ಕಾರುಗಳಿಗೆ ಒಳಗಡೆ ಸಿಕ್ಕೊಂಡು ಆ ಪ್ರಾಣಿಗಳು ಗಳಿಗೆ ಪ್ರಾಣಕ್ಕೆ ಕುತ್ತಿದ್ದ ಕಾರಣ ಹಾಗೆ ಅಲ್ಲಿ ಪಕ್ಕದಲ್ಲಿ ಒಂದು ಜಾಳಿಗೆ ಹೊಡೆದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಭಯಾರಣ್ಯದಲ್ಲಿರ್ತಕ್ಕಂಥ ಒಂದು ಪಕ್ಕದಲ್ಲಿ ಇಲ್ಲಿ ಕೂಡ ಒಂದು ಜಾಳಿಗೆ ಥರ ಈ ಥರ ವ್ಯವಸ್ಥೆ ಏನಿತ್ತಂದ್ರೆ ಯಾರಿಗೆ ಈ ಏನು ಅರಣ್ಯ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮಗಳಿಗೆ ಯಾವುದೇ ರೀತಿ ತೊಂದರೆಯನ್ನು ಆಗೋದಿಲ್ಲ. ಯಾಕಂದರೆ ಅಲ್ಲಿರ್ತಕ್ಕಂಥ ಪ್ರಾಣಿಗಳು ದಾಟಿಕೊಂಡು ಈ ಕಡೆ ಬರೋದಿಲ್ಲ. ಅವು ಬರ್ತಿದ್ವು ಅಂತಂದ್ರೆ ಪ್ರಾಣಕ್ಕೆ ಅಪಾಯ ಇರ್ತದೆ. ಹಾಗೆ ಹಾಗೆ ರೋಡ್ ಕ್ರಾಸ್ ಮಾಡುವಾಗ ಈ ಹುಲಿ, ಚಿರತೆ, ಕರಡಿ ಇವುಗಳ ಪ್ರಾಣಕ್ಕೂ ಅಪಾಯವನ್ನು ಒಡ್ಡುವುದಿಲ್ಲ. ಯಾಕಂದ್ರೆ ರೋಡ್ ಕ್ರಾಸ್ ಮಾಡುವಾಗ ಇವು ಸ್ಪೀಡವಾಗಿ ವೇಗವಾಗಿ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳೆಲ್ಲ ಇರ್ಬೋದು, ರೋಡಿನ ಒಳಗಡೆ ಸಿಕ್ಕೊಂಡು ಅಥವಾ ಗಾಲಿಯ ಒಳಗಡೆ ಸಿಕ್ಕೊಂಡು ಪ್ರಾಣಕ್ಕೆ ಒಂದು ತೊಂದರೆ ಇರ್ತದೆ. ಹಾಗೆ ರಸ್ತೆ ಪಕ್ಕದಲ್ಲಿ ಹೋಗ್ತಕ್ಕಂಥ ವಾಹನಗಳಿಗೆ ಸಿಕ್ಕಿಕೊಂಡು ಯಾವುದೇ ಪ್ರಾಣಿಗಳಿಗೆ ಪ್ರಾಣಕ್ಕೆ ತೊಂದರೆ ಇರಬಾರ್ದು ಅಂತ ಹೇಳ್ಕೊಂಡು ಅವುಗಳಿಗೆ ಒಂದು ಜಾಳಿಗೆಯನ್ನು ಹಾಕಿರೋದಂತ ನೀವು ನೋಡಬಹುದು. ಇದು ರಸ್ತೆಯನ್ನು ಎಷ್ಟು ಹೈಟಲ್ಲಿ ಇರ್ತಕ್ಕಂಥ ಫ್ಲೈಓವರ್ಗಳನ್ನು ಇದಾವೆ ನೋಡ್ರಿ. ರಸ್ತೆಯ ಪಕ್ಕದಲ್ಲಿ ಇರ್ತಕ್ಕಂಥ ಮರಗಳು ಕೇವಲ ರೋಡಿನ ಪಕ್ಕದಲ್ಲಿ ಅದೇ ನೇರವಾಗಿ ಎಷ್ಟು ರೋಡ್ ಇದೆ ಅಷ್ಟೇ ಹೈಟಲ್ಲಿ ಒಂದು ಮರಗಳು ಕಾಣ್ತಾ ಇದಾವೆ ಪಕ್ಕದಲ್ಲಿ. ಅದೇ ಇಲ್ಲಿ ವನ್ಯ ಮೃಗಗಳು ಇದ್ದ ಕಾರಣ ಈ ಹುಲಿ, ಚಿರತೆ, ಕರಡಿ ಅಂತ ಪ್ರಾಣಿಗಳು ಅತಿಯಾಗಿದ್ದ ಕಾರಣ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂಥೇಳಿ ಅಲ್ಲಿ ರಸ್ತೆಯನ್ನು ಅತಿ ಸುರಕ್ಷತೆ ಇದ್ದ ಕ ಸುರಕ್ಷತೆಯನ್ನು ಇದಾವೆ. ರಸ್ತೆ ಪಕ್ಕದಲ್ಲಿ ಅತಿ ಒಂದು ಹೈಟಲ್ಲಿರ್ತಕ್ಕಂಥ ರೋಡುಗಳು, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಜಾಳಿಗೆ ಈ ಕಬ್ಬಿಣದ ಜಾಳಿಗೆ ಇದ್ದ ಕಾರಣ ಇವರು ಯಾವುದೇ ಚಿಂತೆ ಇಲ್ಲಾರದೆ ನಿಶ್ಚಿಂತವಾಗಿ ಒಂದು ರಸ್ತೆ ಬದಿಯಲ್ಲಿ ಹೊರಡ್ತಾ ಇದ್ದಾರೆ. ಯಾಕಂದರೆ ಒಂದು ಯಾವುದಾದರೂ ರಸ್ತೆ ಮ ಪಕ್ಕದಲ್ಲಿ ಹೋಗ್ತಕ್ಕಂಥ ಒಂದು ಒಂದು ಈ ಹುಲಿ, ಚಿರತೆ, ಕರಡಿ ಅಂತ ಪ್ರಾಣಿಗಳು ಅಡ್ಡ ಬಂದುಬಿಟ್ರೆ ತುಂಬ ಜೀವಕ್ಕೆ ಅಪಾಯ ಇರ್ತದೆ. ಆದ ಕಾರಣ ಇಲ್ಲಿ ಯಾವುದೇ ರೀತಿಯ ಅಪಾಯವಿಲ್ಲ. ಅಲ್ಲಿರ್ತಕ್ಕಂಥ ವನ್ಯಮೃಗಗಳ ಪ್ರಾ ಒಂದು ಇದು ಫಾರೆಸ್ಟನ್ನು ಬಿಟ್ಟು ಹಾಗೆ ಮುಂದೆ ಬ ಇದ್ರ ಕಡೆ ಸಿವನಿ ಎಂಬ ನಗರ ಕಡೆ ಹೊರಡ್ತಿದ್ದಾರೆ. ಸಿವನಿ ನಗರವು ಕುರೈ ನಗರದ ಜಿಲ್ಲಾ ಕೇಂದ್ರವದು. ಅಲ್ಲಿ ಇಂದ ಜಬಲ್ಪುರ್ ಕಡೆ ಹೊರಡ್ತಾ ಇರೋದು. ನೀವು ನೋಡ್ತಕ್ಕಂಥ ರಸ್ತೆಯಲ್ಲಿ ಪಕ್ಕದಲ್ಲಿ ಹೊರಡ್ತಾ ಇದ್ದಾರೆ. ಎಲ್ಲ ತಮ್ಮ ಲಗೇಜ್ಗಳನ್ನು ಎಲ್ಲ ಸಾಮ ಸರಂ ಸಾ ತಾವು ಮಾಡ್ತಕ್ಕಂಥ ಆಹಾರ ಸಿದ್ಧಪಡಿಸಲು ಅಡಿಗೆ ಸಾಮಾನುಗಳು ಎಲ್ಲವನ್ನು ಬೈಕ್ ಮೇಲೆ ಇಟ್ಕೊಂಡು ಅಲ್ಲಿ ವಿವೇಕ್ ಕುಂಬಾರ್ ಅವರು ಹೊರಡ್ತಾ ಇದ್ದಾರೆ. ಅವ್ರ ಜೊತೆಗೆ ಕೇದಾರ್ ಕುಂಬಾರವರು ಪುಸ್ತಕನಾಗಿ ಒಂದು ಅರವತ್ತು ಕೆ ಜಿ ಮೂಟೆಯನ್ನು ಹೊತ್ಕೊಂಡು ಹೊರಡ್ತಾ ಇದ್ದಾನೆ. ಹಾಗೆ ನೀವು ನೋಡ್ತಕ್ಕಂಥ ಒಂದು ಬೋರ್ಡನ್ನಿದೆ. ಇಲ್ಲಿ ಈ ಬೋರ್ಡಲ್ಲಿ ಎಲ್ಲೆಲ್ಲಿ ಯಾವ ಮಾರ್ಗವಾಗಿ ಹೋಗಲು ಎಷ್ಟು ಕಿಲೋಮೀಟರ್ ಅಂತಕ್ಕಂಥದ್ದು ದೊಡ್ಡದಾದ ಒಂದು ಬೋರ್ಡನ್ನು ಹಾಕಿದ್ದಾರೆ. ಹಾಗೆ ಅಲ್ಲಿಂದ ರಾತ್ರಿ ಶಿವನಿ ಎಂಬ ಹನುಮಾನ್ ಮಂದಿರದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಅಲ್ಲಿ ಶಿವನಿ ಮನ್ ಹನುಮಾನ್ ಮಂದಿರದಲ್ಲಿ ಒಂದು ಪೂಜೆ ಪುನಸ್ಕಾರ ನಡೀತಾ ಇದೆ. ಅಲ್ಲಿ ಇವರು ತಗೊಂಡು ಹೋಗಿರ್ತಕ್ಕಂಥ ಒಂದು ಮೂಟೆಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹಾಗೆ ದೇವಸ್ಥಾನ ಒಳಗಡೆ ಕೂಡ ಒಂದು ಪೂಜೆಯನ್ನು ಪ್ರಾರಂಭ ಆಗ್ಯದ ಸಂಜೆಯ ಸಮಯದಲ್ಲಿ. ಇವರು ತಮ್ಮ ಮೂಟೆಗೆ ಹಾಗೂ ಪೂಜೆಯಲ್ಲಿ ಎಲ್ಲರೂ ಭಾಗಿಯಾಗಿ ನಂತರ ಊಟವನ್ನು ಮಾಡಿಕೊಂಡು ಇವತ್ತು ವಾಸ್ತವ್ಯ ಅಂದರೆ ಒಂದು ಸಿವನಿಯ ಒಂದು ಹನು ಹನುಮಾನ ಮಂದಿರ ಎಷ್ಟೊಂದು ವಿಶಾಲ ಮತ್ತು ಎಷ್ಟೊಂದು ಭವ್ಯವಾದ ಒಂದು ಮಂದಿರವಿದೆ ನೋಡ್ಬೋದು. ಯಾಕಂದರೆ ಈ ಕಡೆ ಪ್ರತಿಯೊಂದು ಗ್ರಾಮಗಳಲ್ಲಿ ಚಿಕ್ಕ ಚಿಕ್ಕ ಒಂದು ಹನುಮಾನ ಮಂದಿರ ಇರ್ತದೆ. ಆದರೆ ಇಲ್ಲಿ ಹಾಗಿಲ್ಲ. ವಿಶಾಲವಾದ ಕೋಣೆಗಳು ಮತ್ತು ಮಂಟಪವನ್ನು ಹೊಂದಿದ. ಅಲ್ಲಿರ್ತಕ್ಕಂಥ ಇದರಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಜನಗಳು ಇವರಿಗೆ ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ರಾತ್ರಿ ಹೊತ್ತು ಊಟದ ವ್ಯವಸ್ಥೆ ಎಲ್ಲ ರೀತಿಯಿಂದ ಇವರಿಗೆ ಒಂದು ತೊಂದರೆ ಆಗದ ಹಾಗೆ ನೋಡಿಕೊಂಡು ಅಲ್ಲಿ ಸ್ಥಳೀಯರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಶಿವನಿ ಹನುಮಾನ ಮಂದಿರದಿಂದ ಒಂದು ಜಿಲ್ಲಾ ಕೇಂದ್ರದಿಂದ ಚಂದ್ವಾರ ಇಲ್ಲಿಂದ ಎಪ್ಪತ್ತೆರಡು ಕಿಲೋಮೀಟ್ರ್ ಬರ್ತದೆ. ನರಸಿಂಹಪುರ ಒಂದುನೂರ ಮೂವತ್ತೊಂಬತ್ತು ಕಿಲೋಮೀಟ್ರ, ಜಬಲ್ಪುರ ಒಂದುನೂರ ಐವತ್ತೆರಡು ಕಿಲೋಮೀಟ್ರ, ಹಾಗೆ ಬಲ್ಘಾಟ ತೊಂಬತ್ತ್ಮೂರು ಕಿಲೋಮೀಟ್ರ, ಮಂಡಲ ಒಂದುನೂರ ಮೂವತ್ತೊಂದು ಕಿಲೋಮೀಟ್ರ, ಹಾಗೆ ಸಾಗರ ಎರಡುನೂರ ಐವತ್ತ್ಮೂರು, ದೆಹಲಿ ಇಲ್ಲಿಂದ ಒಂಬೈನೂರ ಇಪ್ಪತ್ತೈದು ಕಿಲೋಮೀಟ್ರ, ಶ್ರೀನಗರ ಒಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಕಿಲೋಮೀಟ್ರ, ರಿವ್ ನಗರ ಮೂರುನೂರ ನಲ್ವತ್ತು ಕಿಲೋಮೀಟ್ರ್, ವಾರಣಾಸಿ ಆರುನೂರ ಹತ್ತು ಕಿಲೋಮೀಟ್ರ್. ಹೀಗೆ ಈ ಸದ್ಯ ಇರ್ತಕ್ಕಂಥ ಶಿವನಿ ಎಂಬ ಜಿಲ್ಲಾ ಕೇಂದ್ರದಲ್ಲಿ ಕೇಂದ್ರದಿಂದ ಮುಂದೆ ಯಾವ ರಸ್ತೆಗೆ ಸಾಗಬೇಕಾಗಿತ್ತು ಅಂತ ಒಂದು ಇಲ್ಲಿಂದ ಅಷ್ಟು ಕಿಲೋಮೀಟ್ರ್ ಆಗ್ತದೆ.
ಮಧ್ಯಪ್ರದೇಶವು ಅತಿ ದೂರದ ಒಂದು ಪ್ರದೇಶವಾಗಿದ್ದರೂ, ಅಲ್ಲಿರ್ತಕ್ಕಂಥ ಭಾಷೆ ಬೇರೆ ಆಗಿದ್ದರೂ ಕೂಡ ಜನಗಳ ಒಂದು ನಂಬಿಕೆ, ಜನಗಳ ಗುರುಗು ಎಲ್ಲ ಒಂದೇ ಆಗಿರ್ತದೆ. ಹೀಗಾಗಿ ಈ ಯಾತ್ರಾರ್ಥಿಗಳಿಗೆ ಒಂದು ಉಳಿದುಕೊಳ್ಳಲು ಒಂದು ವ್ಯವಸ್ಥೆಯನ್ನು ಮಾಡಿದಾರೆ. ಆ ನಗರ ಪ್ರದೇಶವಾಗಿದ್ದರೂ ಕೂಡ ಅಲ್ಲಿ ಒಂದು ಅತ್ಯುನ್ನತವಾದ ಒಂದು ಸುಂದರವಾದ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಕೊಡ್ತಾ ಇದ್ದಾರೆ ವೀಕ್ಷಕರೇ. ಕೆಲವು ಕಡೆ ನಗರ ಪ್ರದೇಶದಲ್ಲಿ ಯಾವುದೇ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ ಕೊಡಲ್ಲ ಅಂದ್ಕೊಂಡು ಒಂದು ಅಭಿಪ್ರಾಯ ಆಗಿತ್ತು. ಆದರೆ ಇಲ್ಲಿ ಹಾಗಿಲ್ಲ. ಎಲ್ಲ ರೀತಿಯಿಂದ ಒಂದು ಒಳ್ಳೆಯ ಒಂದು ಸಹಕಾರವನ್ನು ಕೊಟ್ಟು ಅವರಿಗೆ ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಿ ಎಲ್ಲಿ ಅಲ್ಲಿರ್ತಕ್ಕಂಥ ಜನಗಳು ತುಂಬ ಒಳ್ಳೆಯ ಜನಗಳಿದ್ದಾರೆ. ಒಂದು ಸಿಟಿ ಪ್ರದೇಶವಾಗಿದ್ದರೂ ಕೂಡ ಒಂದು ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಿ, ಒಂದು ಹಳ್ಳಿಯಲ್ಲಿಯೇ ಭಾಳ ಕಾಳಜಿ ಮಾಡ್ತಾರೆ, ಸಿಟಿಯಲ್ಲಿ ಮಾಡಲ್ಲ ಅಂತ ಅಂತಿದ್ರು. ಆದರೆ ಇಲ್ಲಿ ಹಾಗಿಲ್ಲ. ನಗರ ಪ್ರದೇಶವಾಗಿದ್ದರೂ ಕೂಡ ಅಲ್ಲಿರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ಒಂದು ಒಳ್ಳೆಯ ರೀತಿಯ ಅನುಕೂಲಕರ ಆಗಲಿ ಅಂತ ಹೇಳ್ಕೆರೆ ಒಂದು ಸೂಕ್ತ ರೀತಿ ಅವರಿಗೆ ಉಳಿದುಕೊಳ್ಳೋದು ಹಾಗೆ ಊಟದ್ದು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಲ್ಲಿ ವೀಕ್ಷಕರೇ. ಹಾಗೆ ಶಿವನಿ ಗ್ರಾಮದಲ್ಲಿ ರಾತ್ರಿ ವಾಸ್ತವ್ಯ ಹೂಡಿ ಎಂದಿನಂತೆ ಬೆಳಗ್ಗೆ ನಾಲ್ಕು ಗಂಟೆಗೆ ಅವರು ಮತ್ತೆ ಮುಂದೆ ಜಬಲ್ಪುರ್ ರಸ್ತೆ ಮಾರ್ಗವಾಗಿ ಹಾಗೆ ಪಾದಯಾತ್ರೆಯನ್ನು ಪ್ರಾರಂಭಿಸುತ್ತಾರೆ ಆತ್ಮೀಯರೇ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ರಾಜ್ಯೋತ್ಸವ ಇದ್ದ ಕಾರಣ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಾಗೆ ಎಂದಿನಂತೆ ತಮ್ಮ ಪ್ರಯಾಣವು ಮುಂದುವರಿಸಲಿದ್ದಾರೆ. ಹಾಗೆ Madhukumar Patil channel subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ, ಈ ವಿಡಿಯೋ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರಗಳು.